ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪರ್ಯಾಯರಾಜ ರಾಜಕಾರಣದಿಂದ ಸಮ ಸಮಾಜ ಕಟ್ಟುವ ಗುರಿ ನನ್ನದಾಗಿದೆ ಎಂದು ನಟ, ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಆಯೋಜನೆ ಮಾಡಲಾಗಿದ್ದ ಸಮಾನತಾವಾದಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಾವು ಸಮ ಸಮಾಜದ ನಿರ್ಮಾಣಕ್ಕಾಗಿ ಪರ್ಯಾಯ ರಾಜಕಾರಣ ಸಸಿ ನೆಡ್ತಾ ಇದ್ದು ಸತ್ಯ, ಪ್ರಾಮಾಣಿಕ ಸೇವಾ ಮನೋಭಾವದೊಂದಿಗೆ ರಾಜಕೀಯ ಚಳುವಳಿಯ ಪ್ರಯತ್ನಕ್ಕೆ ಮುಂದಾಗಿದ್ದು ಇದು ಹೆಮ್ಮರವಾಗಿ ಬೆಳೆದು ಮುಂದಿನ ಪೀಳಿಗೆಗೆ ಮುಟ್ಟಬಹುದು ಎಂಬ ಸದಾಶಯ ನಮ್ಮದಾಗಿದೆ. ಆ ವ್ಯವಸ್ಥೆ ಅನ್ಯಾಯ ವಿರುದ್ಧ ಧ್ವನಿ ಎತ್ತುವ ಜನರನ್ನ ಒಗ್ಗೂಡಿಸುವ ಕೆಲಸ ಮಾಡ್ತಾ ಇದ್ದೇವೆ ಎಂದಿದ್ದಾರೆ. ಇನ್ನು ಡಾಕ್ಟರ್ ಅಂಬೇಡ್ಕರ್ ಪರಿಹಾರ ಮತ್ತು ಕಾನ್ಸಿರಂ ಬಿಟ್ರೆ ಸಮಾನತೆಯ ಸಮಾಜ ಕಟ್ಟಲು ಯಾರೂ ಬರಲಿಲ್ಲ. ಇಂದಿನ ರಾಜಕಾರಣಿಗಳು ರಸ್ತೆ, ಕಟ್ಟಡಗಳು ನಿರ್ಮಿಸ್ತಾರೆ, ಭ್ರಷ್ಟಾಚಾರ ಸೇರಿ ಎಲ್ಲವೂ ಯಥಾಸ್ಥಿತಿ ಕಾಪಾಡಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕೆಂದು ಬರ್ತಾರೆ ಹೊರತು ಸಮ ಸಮಾಜ ಕಟ್ಟಲು ಬಂದಿರೋದಿಲ್ಲ, ನೋಡ್ಲಿಲ್ಲ ಎಂದಿದ್ದಾರೆ. ಪರ್ಯಾಯ ರಾಜಕೀಯದಿಂದ ಸಮ ಸಮಾಜ ಕಟ್ಟಲು ಸಾಧ್ಯ. ಒಂದು ವರ್ಗ, ಜಾತಿ, ಧರ್ಮಕ್ಕೆ ಸೀಮಿತವಾಗದೆ ಇದು ಕರ್ನಾಟಕದ ಸಮ ಸಮಾಜವಾದದ ಪಕ್ಷವಾಗಿದ್ದು ಮಾದರಿಯ ಕರ್ನಾಟಕ ರೂಪಿಸುವ ಉದ್ದೇಶದಿಂದ ರಾಜ್ಯದ 85ಕ್ಕೂ ಹೆಚ್ಚಿನ ಮತಕ್ಷೇತ್ರದಲ್ಲಿ ಜನಪರ ಸಂಘಟನೆಗಳ ಪ್ರಮುಖರೊಂದಿಗೆ ಕೈಜೋಡಿಸಿ ಸಿದ್ಧತೆಯನ್ನ ಮಾಡ್ತಾ ಇದ್ದೇವೆ. ಆದರೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಶಾಸಕ, ಮುಖ್ಯಮಂತ್ರಿ ಆಗಬೇಕೆಂಬ ಕನಸಿಲ್ಲ. ಪಕ್ಷದ ಸಿದ್ಧಾಂತ ಮುನ್ನಡೆಸುವ ಜವಾಬ್ದಾರಿ ಮಾತ್ರ ನನ್ನದು, ಅಧಿಕಾರ ಬೇರೆಯವರು ನಡೆಸಲಿ ಎಂದಿದ್ದಾರೆ. ಅಸಮಾನತೆ ಪಕ್ಷಗಳು ಅಧಿಕಾರಕ್ಕೆ ಪಡೆದುಕೊಳ್ಳುವ ಗುರಿಯಿಂದ ಪ್ರಬಲ ಜಾತಿಗಳೊಂದಿಗೆ ಕೈಜೋಡಿಸಿ ಓಲೈಸ್ತೀವಿ. ಆದರೆ ಅನ್ಯಾಯಕ್ಕೆ ಒಳಗಾದ ದಲಿತ, ಒಬಿಸಿ, ಆದಿವಾಸಿ ಹಾಗೂ ಬಹುಜನರಿಗೆ ಆಗಿರುವ ನ್ಯಾಯ ಸರಿಪಡಿಸುವ ಆಲೋಚನೆ ಇಂದಿನ ಪಕ್ಷಗಳಿಗಿಲ್ಲ. ಅಧಿಕಾರ ಹಿಡಿಬೇಕಾದ್ರೆ ಏನೆಲ್ಲ ಮಾಡ್ತಾರೆ. ಹೀಗಾಗಿ ರಾಜ್ಯಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಹಾಗೂ ಕುವೆಂಪು ಅವರ ಆದರ್ಶ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಕಾರ್ಯ ಮಾಡ್ತಾ ಇದ್ದೇವೆ ಎಂದಿದ್ದಾರೆ. ಈ ಸಮಾಜದಲ್ಲಿ ಸಂಯೋಜಕರು ಆದ ವಿಜಯ್ ಜಕ್ಕಲಿ, ಛತ್ರಪ್ಪ ಚಲವಾದಿ, ಸಿದ್ದಪ್ಪ ಕಟ್ಟಿಮನಿ, ಅಂದಪ್ಪ ಹಾಳಕೇರಿ, ಬಸವರಾಜ್ ಅತ್ತರ ಸಾಬ್ಕಾಜಿ, ಪರಶುರಾಮ್ ಚೌಹಾಣ್, ಶಶಿಧರ್ ಹೊಸ್ಮನಿ, ಇನ್ನು ಸಮಾಜದ ಕಾರ್ಯಕರ್ತರು ಮತ್ತು ಸಮಾಜದ ಚಳವಳಿ ಮುಖಂಡರು ಭಾಗವಹಿಸಿದ್ರು.
ಭಾಗವಹಿಸಿ ಅವಕಾಶ ಮಾಡಿಕೊಟ್ಟಿರೋರಾದ ನಮ್ಮ ಸ್ನೇಹಿತರು ವಿಜಯ್ ಅವರು, ಎಲ್ಲ ಯುವ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಬಂದಿದ್ದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚೇತನ್. ನಾನು 20 ವರ್ಷಗಳ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದಲ್ಲಿ ಸೇವೆ ಮಾಡಬೇಕು ಅಂತ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ, ಅದರ ನಂತರ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ನಾನು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೆಲಸ ಮಾಡ್ತಾ ಇದ್ದೆ. ಯಾವ್ಯಾವ ಚಳುವಳಿಗಳಂದ್ರೆ ದಲಿತ ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳ ಜೊತೆ, ಮತ್ತೆ ಭ್ರಷ್ಟಾಚಾರ ವಿರುದ್ಧ ಯಾರ್ಯಾರು ವೈಜ್ಞಾನಿಕವಾಗಿ ಉತ್ತಮ ಸಮಾಜಕ್ಕೆ, ಒಂದು ಸಂವಿಧಾನ ಸಮಾಜಕ್ಕೆ ಕೆಲಸ ಮಾಡ್ತಿದ್ರೋ ಅವರೆಲ್ಲರ ಜೊತೆ ಕೆಲಸ ಮಾಡ್ತಾ ಇದ್ರು. ಯಾರು ಉತ್ತಮ ಸಮಾಜ, ಏನಿದು ಉತ್ತಮ ಸಮಾಜ, ಸಂವಿಧಾನ ಸಮಾಜ ಅಂದ್ರೆ ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ, ಅದೇ ಆದರ್ಶವಾದ ಸಮಾಜ, ಅದೇ ಉತ್ತಮವಾದ ಸಮಾಜ, ಅದೇ ನಮ್ಮ ಬಾಬಾ ಸಾಹೇಬರು ಕಂಡಿರೋ ಸಮಾಜ ಅಂತ ನಮ್ಮ ವ್ಯಾಖ್ಯಾನ.
ನಾನು ಇವತ್ತಾಗ್ಲೇ ಈ ಒಂದು ಸಮಸಮಾಜ ನಿರ್ಮಾಣ ಮಾಡಬೇಕು ಅಂತ 85 ಮತಕ್ಷೇತ್ರಗಳಲ್ಲಿ ನಾವಿವಾಗ ಇದೇ ಥರ ಸಭೆಗಳು ಕರೆದು ಎಲ್ಲ ಅನೇಕ ವಿಚಾರವಂತರು, ಹೋರಾಟಗಾರರು, ಚಳವಳಿಗಾರರು, ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ನಾವ್ ಹೆಂಗ್ ಕಟ್ಬೋದು ನಮ್ಮ ನಮ್ಮ ಭಾಗಗಳಲ್ಲಿ ಚರ್ಚೆ ಮಾಡ್ತಾ ಬರ್ತಾ ಇದೀವಿ. ನಾನು ಇವಾಗ ನಿಮ್ಮ ಮುಂದೆ ಏನ್ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಸಮ ಸಮಾಜದ ಪರಿಕಲ್ಪನೆಯನ್ನ ಹೆಂಗೆ ಥೀರಿ ಒಂದು ಆಲೋಚನೆಯಿಂದ ಅದು ಪ್ರಾಕ್ಟೀಸ್, ಅದು ಕಾರ್ಯರೂಪಕ್ಕೆ ತರಬಹುದು ಅನ್ನೋದನ್ನ 10 ಪಾಯಿಂಟು ಮತ್ತೆ ಅದರ ನಂತರ ಚರ್ಚೆಗಳ ಮುಖಾಂತರ. ಸೊ ನಾನು 25 ನಿಮಿಷ ನಿಮ್ಮ ಮುಂದೆ ಒಂದು ಸಮ ಸಮಾಜದ ಪರಿಕಲ್ಪನೆ ನಿಮ್ಮ ಮುಂದೆ ಇಡ್ತೀನಿ. ಅದರ ನಂತರ ನಿಮ್ಮಿಂದ ಪ್ರತಿಕ್ರಿಯೆ, ನಿಮ್ಮಿಂದ ಅನುಭವದ ಮಾತು, ನಿಮ್ಮಿಂದ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನೀವು ಖಂಡಿತ ಕೇಳಿ. ಅದರ ನಂತರ ನಾವು ಚರ್ಚೆ ಮಾಡ್ಕೊಂಡು ಯಲಬುರ್ಗಾದಲ್ಲಿ, ಕೊಪ್ಪಳ ಜಿಲ್ಲೆಗೆ ನಾವು ಹೆಂಗೆ ಕಟ್ತಾ ಬರ್ಬೋದು ಅನ್ನೋದನ್ನ ಸಂವಾದ ಮಾಡ್ತಾ ಹೋಗೋಣ. ಸೊ ಇವಾಗ ನಿಮ್ಮ ಮುಂದೆ ನಾನು ಒಂದು ಸಮ ಸಮಾಜದ ಮೊದಲನೇದಾಗಿ ನಾವು ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರಣ. ಇವತ್ತು ನಿಮ್ಮ ಮುಂದೆ ಪರ್ಯಾಯ ಆಲೋಚನೆ, ಪರ್ಯಾಯ ರಾಜಕೀಯ ವಿಚಾರಗಳು, ಪರ್ಯಾಯ ಚರ್ಚೆಗಳು ಇದ್ದಷ್ಟು ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಆ ಒಂದು ಸಮ ಸಮಾಜದ ವಿಚಾರಗಳು ಏನ್ ನಮ್ಮ ಸಂವಿಧಾನ ಹೇಳುತ್ತೆ ಅಂತ ನಮ್ಮ ವ್ಯಾಖ್ಯಾನ ಅದ್ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಸಮಾನತಾವಾದಿಗಳು. ನಾವು ಪರಿವರ್ತನೆ ಅಥವಾ ಬದಲಾವಣೆ ಬಯಸಿದಾಗ ಬಹಳ ಮುಖ್ಯವಾಗಿ ನಮ್ಮ ಶತ್ರುಗಳನ್ನ ಗುರುತಿಸ್ಬೇಕು. ನಮ್ಮ ಶತ್ರು ಯಾರು? ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಂದ್ರೆ ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮ್ಮ ಶತ್ರು. ಈ ವ್ಯವಸ್ಥೆಯಲ್ಲೇ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿದೆ. ಇದರಲ್ಲಿ ಯಾರ್ಯಾರ ಜಾತಿ, ಲಿಂಗ, ವರ್ಗ, ಕುಟುಂಬ ಮತ್ತೆ ಭಾಷೆಯಲ್ಲಿ ಪ್ರಬಲರಿರ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಇರೋರ್ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಎಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ನಮ್ಮ ಶತ್ರು ಇರೋದು ಅಸಮಾನತೆ ಮತ್ತೆ ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ನಾವು ರಾಜಕಾರಣಿಗಳು ಆಯ್ಕೆ ಮಾಡ್ತೀವಿ. ರಾಜಕಾರಣಿಗಳು ಆಯ್ಕೆ ಮಾಡೋ ಉದ್ದೇಶ ಏನಂದ್ರೆ ಅವ್ರ ರಾಜ್ಯದ ಹಿತಾಸಕ್ತಿ, ಅದಕ್ಕಿಂತ ಸ್ವ ಅಧಿಕಾರ, ಸ್ವ ಹಣ ಮತ್ತೆ ಸ್ವಪ್ರತಿಷ್ಠೆಗಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಮ್ಮ ವಾದ. ಅವರು ಇದು ಅನೇಕ ಕಾರಣಗಳಿರ್ಬೋದು, ಅವರ ಪಕ್ಷ ಒತ್ತಡ ಇರ್ಬೋದು, ಅವರ ಒಂದು ಇಚ್ಛಾಶಕ್ತಿಯ ಕೊರತೆ ಇರ್ಬೋದು, ಅವರ ಧೈರ್ಯದ ಕೊರತೆ ಇರ್ಬೋದು, ಅನೇಕ ಕಾರಣಗಳು. ಆದ್ರೆ ಅವ್ರ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವ್ರ ವೈಯಕ್ತಿಕ ಹಿತಾಸಕ್ತಿಗಳಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ವಾದ. ಸೊ ನಾವೇನ್ ಮಾಡ್ಬೇಕು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಸಾಮಾಜಿಕ ಹೋರಾಟಗಳು, ಆರ್ಥಿಕತೆಯ ಹೋರಾಟಗಳು, ಪ್ರಾದೇಶಿಕ ಭಾಷೆ ಪರ ಹೋರಾಟಗಳು, ಯಲಬುರ್ಗದ ಪರ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀರಾ. ನಾವು ಇವತ್ತಿನ ದಿನ ಮಾಡಬೇಕಾಗಿರೋದು ಪೊಲಿಟಿಕಲ್ ಆಕ್ಟಿವಿಸಮ್, ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ, ಫೈಟಿಂಗ್ ಅಂತ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್. ಈ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧ ನಾವು ಹೋರಾಟ ಮಾಡಬೇಕು ಅಂದ್ರೆ ಅದನ್ನ ಮೊದಲು ವ್ಯಾಖ್ಯಾನಿಸಬೇಕು. ಎಡ, ಮಧ್ಯ, ಬಲ ಅನ್ನೋ ರೀತಿನ ನಾವು ವ್ಯಾಖ್ಯಾನಿಸ್ತೀವಿ. ಎಡಪಂಥಿ ಅಂದ್ರೆ ಯಾರು? ಕೇರಳದ ಪಕ್ಷಗಳು, ಕಮ್ಯುನಿಸ್ಟ್ ಪಕ್ಷಗಳು ಯಾರು ವೆಸ್ಟ್ ಬೆಂಗಾಲ್, ತ್ರಿಪುರಲ್ಲಿ ಇದ್ರೋ ಅದು ಎಡಪಂಥಿ ಅಂತ ನಾವು ಗುರುತಿಸ್ತೀವಿ ಪಕ್ಷಗಳು. ಬಲಪಂಥಿ ಅಂದ್ರೆ ಯಾರು? ಕೇಂದ್ರ ಸರ್ಕಾರದಲ್ಲಿ 3 ಸಲ ಗೆದ್ದಿರೋದು ಹಿಂದುತ್ವ, RSS, ಅವರು ಒಂದು ಕರ್ನಾಟಕದ 35%, ದೇಶದಲ್ಲಿ 38% ಮತ ತಗೊಳ್ಳೋರು, ಅದು ಬಲಪಂಥಿ ಅಂತ ಹೇಳ್ತೀವಿ. ಮಧ್ಯಪಂಥಿ ಅಂದ್ರೆ ಯಾರು? ರಾಜ್ಯ ಸರ್ಕಾರ, ಮನುವಾದಿ ಪಕ್ಷಗಳು, ಯಥಾಸ್ಥಿತಿ ಪಕ್ಷಗಳು ಅಧಿಕಾರ ಬರಬೇಕು ಅಂತ ಇರೋದು, ಅಧಿಕಾರ ಬಂದ ಮೇಲೆ ಏನ್ ಮಾಡೋದು ಗೊತ್ತಿಲ್ಲ, ಒಂದ್ ಕಡಲೆಕಾಯಿ ಬೀಜ ತಿನ್ಕೊಂಡು ಕ್ರಿಕೆಟ್ ನೋಡ್ಕೊಂಡಿರೋರು, ಇದು ಮಧ್ಯಪಂಥಿ. ಸೊ ಈ ಎಡ, ಮಧ್ಯ, ಬಲ ಅನ್ನೋದು ಇವತ್ತಿನ ದಿನ ಪೊಲಿಟಿಕಲ್ ವ್ಯಾಖ್ಯಾನ.
ನಾವ್ಯಾರು, ನಮ್ಮ ಸಿದ್ಧಾಂತ ಏನು? ನಮ್ಮ ಇದು ಮುಖ್ಯವಾದ ಸ್ಲೈಡ್. ನಮ್ಮ ಸಿದ್ಧಾಂತ ಸಮಾನತೆ, ನ್ಯಾಯ, ವೈಚಾರಿಕತೆ ಮತ್ತು ಸಂವಿಧಾನದ ಪೀಠಿಕೆ. ನಾವೆಲ್ಲ ಬೇರೆ ಬೇರೆ ಜಾತಿಗಳು ಹುಟ್ಟಿರ್ತೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿರ್ತೀವಿ, ಬೇರೆ ಬೇರೆ ಊರುಗಳು, ಧರ್ಮಗಳು ಹುಟ್ಟಿರ್ತೀವಿ. ಇದ್ಯಾವುದು ನಮ್ಮ ಆಯ್ಕೆ ಅಲ್ಲ. ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ಆಯ್ಕೆ, ಅದು ನಮ್ಮತನ. ಹುಟ್ಟಿದ ಮೇಲೆ ಒಂದು ಸಮ ಸಮಾಜಕ್ಕೋಸ್ಕರ ಶ್ರಮಿಸ್ತೀವಿ, ಸಮಾನತಾವಾದಿಗಳಾಗ್ತೀವಿ. ಸೊ ಸಮಾನತೆನೇ ಆದರ್ಶವಾದ ಸಮಾಜ, ಅದೇ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ನ್ಯಾಯ ಅನ್ನೋದು ಕೂಡ ಸಂವಿಧಾನ ಪೀಠಿಕೆಯಲ್ಲಿದೆ. ನ್ಯಾಯ ಅನ್ನೋದು ಹೆಂಗ್ ವ್ಯಾಖ್ಯಾನಿಸ್ತೀವಿ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸೊ ಆ ಒಂದು ನ್ಯಾಯನ ನಾವು ವೈಚಾರಿಕತೆ, ಯಾವ ಮೌಢ್ಯ ಮೂಢನಂಬಿಕೆ ಇಲ್ಲದೆ ವೈಜ್ಞಾನಿಕ ಮನಸ್ಥಿತಿ, ವೈಚಾರಿಕ ಅಂಕಿಅಂಶಗಳ ಪ್ರಕಾರ ಆರ್ಟಿಕಲ್ 51AH ಪ್ರಕಾರ ನಾವು ಎತ್ತಿ ಹಿಡಿದು ಸಂವಿಧಾನ ಪೀಠಿಕೆಯನ್ನು ಎತ್ತಿ ಹಿಡಿಬೇಕು. ಇವತ್ತಿನ ದಿನ 3000 ಪಕ್ಷಗಳಿದಾವೆ ರಿಜಿಸ್ಟರ್ ಆಗಿರೋದು ಎಲೆಕ್ಷನ್ ಕಮಿಷನ್ ಅಡಿಯಲ್ಲಿ. ಇವೆಲ್ಲ ಎಲ್ಲರೂ ಕೂಡ ಬೇರೆ ಬೇರೆ ಹಂತಕ್ಕೆ ನಾವು ಸಂವಿಧಾನ ಪರ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಜೇಬಿಂದ ಬೇಕಾದ್ರೆ ಸಂವಿಧಾನ ತೆಗಿತಾರೆ, ಅಥವಾ ಎಲ್ಲೋ ಒಂದ್ ಕಡೆ ಸಂವಿಧಾನ ಜಾಥಾ ಮಾಡ್ತಾರೆ, ಸಂವಿಧಾನ ಶರ್ಟ್ ಬ್ಯಾಗ್ ಅಲ್ಲಿ ಹಾಕ್ತಾರೆ. ನಮ್ಮ ಪ್ರಕಾರ ಇವ್ರು ಯಾರು ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ. ಸೊ ನಾವು ಈ ಸಮ ಸಮಾಜನ ನಾವು ಕಟ್ಟಬೇಕು ಅಂದ್ರೆ ನಾವು ಶಕ್ತಿ ರಚನೆಗೆ ಪ್ರತಿರೋಧ ಕೊಡಬೇಕು. ಪ್ರತಿಯೊಂದು ನಿಂತಿರೋದು ಶಕ್ತಿ ರಚನೆಗಳ ಮೇಲೆ, ಪವರ್ ಸ್ಟ್ರಕ್ಚರ್ ಮೇಲೆ. ಈ ಶಕ್ತಿ ರಚನೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಸಾಂಸ್ಕೃತಿಕ, ಭಾಷೆ. ಈ ಶಕ್ತಿ ರಚನೆಗೆ ಪ್ರತಿರೋಧ ಹೇಗೆ ಕೊಡೋದು? ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಸಮ ಸಮಾಜ ಕಟ್ಟೋದು. ಸೊ ಆ ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಸಮ ಸಮಾಜ ಕಟ್ಟೋದು ಅಂದ್ರೆ ನಾವು ಇವತ್ತಿನ ದಿನ ಮತ್ತೆ ನಮ್ಮ ಒಂದು ಪೊಲಿಟಿಕಲ್ ಕ್ರಿಯೇಷನ್ ಮುಖಾಂತರ ನಾವ್ ಹೆಂಗೆ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದು ಇವತ್ತಿನ ದಿನ ನಿಮ್ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ನಮಗೆ ಮೊದಲನೇದಾಗಿ ನಮ್ಮ ಶತ್ರು ಶುರುವಾಗಿದ್ದು 2014ರಿಂದ ಅಲ್ಲ, 11-11 ವರ್ಷಗಳಿಂದ ಅಲ್ಲ, 10ರಿಂದ 12,000 ವರ್ಷಗಳಿಂದ. ಯಾವಾಗಿಂದ ಅಸಮಾನತೆ ವ್ಯವಸ್ಥೆ ನಾವು ಕಾಡಿಂದ ನಾಡು ಬಂದು ಕೃಷಿ ಶುರುವಾಯಿತು ಅವಾಗಿಂದ ಮೊದಲೇ ಅಸಮಾನತೆ. ಸೊ ಮೊದಲನೇ ಅಸಮಾನತೆ ನಮಗೆ ಪಾಯಿಂಟ್ 1 ಅನ್ನೋದು ಪುರುಷ ಪ್ರಧಾನದ ವ್ಯವಸ್ಥೆಗೆ ನಾವು ಪ್ರತಿರೋಧ ಕೊಡಬೇಕು. ಪುರುಷ ಪ್ರಧಾನ ವ್ಯವಸ್ಥೆ ಅದು ಬೇರೆ ಬೇರೆ ರೀತಿಯಲ್ಲಿ ಜೀವಂತವಾಗಿದೆ, ಮನೆ ಒಳಗೆ ಮನೆ ಹೊರಗೆ. ಅದು ಇವತ್ತಿನ ದಿನ ನಾವು ಲಿಂಗ ಸಮಾನತೆ ಸುರಕ್ಷತೆಯಲ್ಲಿ, ಆರ್ಥಿಕತೆಯಲ್ಲಿ, ಸ್ವಾತಂತ್ರ್ಯದಲ್ಲಿ ನಾವು ಕೂಡ ಕಲ್ಪಿಸೋದು ಬಹಳ ಮುಖ್ಯ ಮುಂದಿನ ಪೀಳಿಗೆಗೆ. ಸೊ ಆ ನಿಟ್ಟಿನಲ್ಲಿ ಲಿಂಗ ಸಮಾನತೆಯ ಕಾರ್ಯಕ್ರಮಗಳು, ಮಹಿಳೆಯರ ಮತ್ತು ಅಲ್ಪಸಂಖ್ಯಾತರಿಗಾಗಿ ನ್ಯಾಯದ ಯೋಜನೆಗಳು ತರೋದು ಬಹಳ ಮುಖ್ಯ. ನಮ್ಮ ಮಾದರಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್ ಹುಟ್ಟಿರೋದು ಗಂಡಸು, ಆದ್ರೆ ಅವ್ರು ಹುಟ್ಟಿದ ಮೇಲೆ ಅವ್ರು ಸ್ತ್ರೀವಾದಿಗಳಾಗಿದ್ರು, ಲಿಂಗ ಸಮಾನತಾವಾದಿಗಳಾಗಿದ್ರು. ನಾವು ಕೂಡ ಅದನ್ನ ಮುಂದುವರಿಸೋದು ನಮ್ಮ ಮೊದಲನೇ ಆಲೋಚನೆ ಆಗಬೇಕು. ಎರಡನೇದು ಬ್ರಾಹ್ಮಣ್ಯದ ವ್ಯವಸ್ಥೆ. ಎರಡನೇ ಅಸಮಾನತೆ ಬ್ರಾಹ್ಮಣ್ಯದ ಜಾತಿ ವರ್ಣ ವ್ಯವಸ್ಥೆ. ಇದು ಒಂದು ಜನ್ಮ ಆಧಾರಿತವಾದ, ಕೆಲವರಿಗೆ ಸಾಮಾಜಿಕ, ನೀವು ಹುಟ್ಟಿದ ತಕ್ಷಣ ಕೆಲವರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿಯ ಎಲ್ಲ ಸತ್ತು, ಕೆಲವರು ಹುಟ್ಟಿದ ತಕ್ಷಣ ಎಲ್ಲ ರೀತಿ ವಂಚನೆ. ಇದು ಒಂದು ಬರ್ತ್ ಬೇಸ್ಡ್ ಶ್ರೇಣಿಕದ ಅಸಮಾನತೆ. ಇದನ್ನ ನಾವು ನ್ಯಾಯಪಡಿಸ್ಬೇಕು, ಸರಿಪಡಿಸ್ಬೇಕು ಅಂದ್ರೆ ಹೇಗೆ ಅಂದ್ರೆ, ಕಾಂಶಿರಾಮ್ಜಿಯವರು ಬಹುಜನ್ ಅಂತ ಕರೀತಾರೆ, SC ST OBC minority. ಅದನ್ನ ನಾವು ಕರ್ನಾಟಕದಲ್ಲಿ ಅಹಿಂದ ಅಂತ ಕರಿತೀವಿ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತರು. ನಾವಿದನ್ನ ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿ SC, ST, MBC, OBC, ಅಲೆಮಾರಿಗಳು ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯದ ಯೋಜನೆಗಳು ಅಂಕಿಅಂಶಗಳ ಪ್ರಕಾರ ನಾವು ತರೋದು ನಮ್ಮ ಮೂಲ ಉದ್ದೇಶ. ನಾವಿವತ್ತು SC ನಲ್ಲಿ 101 ಸಮುದಾಯಗಳಿದೆ.